ನಮಸ್ತೆ. ಪ್ರತಿ ವರ್ಷ ಜುಲೈ 17ನೇ ತಾರೀಕು ವಿಶ್ವ ಇಮೋಜಿ ದಿನವನ್ನು ಆಚರಿಸಲಾಗುತ್ತದೆ. 1990ರಲ್ಲಿ ಮೊದಲ ಬಾರಿಗೆ ಜಪಾನ್ನಲ್ಲಿ ಎಮೋಜಿಗಳು ಹುಟ್ಟಿಕೊಂಡವು. ಇದು ಜಪಾನಿನ ಪದವಾಗಿದ್ದು, ಇ ಎಂದರೆ ಚಿತ್ರ, ಮೋಜಿ ಎಂದರೆ ಕ್ಯಾರೆಕ್ಟರ್ ಎಂದು ಅರ್ಥ. ಇದು ಇಂಗ್ಲಿಷ್ನ ಇಮೋಷನ್ ಪದವನ್ನು ಹೋಲುತ್ತದೆ. ಇವು ಸಾಮಾಜಿಕ ಮಾಧ್ಯಮದಲ್ಲಿ ಭಾವನೆಗಳು ಮತ್ತು ಆಲೋಚನೆಗಳನ್ನು ವ್ಯಕ್ತಪಡಿಸಲು ನಾವು ಬಳಸುವ ಸಣ್ಣ ಡಿಜಿಟಲ್ ಐಕಾನ್ಗಳು. ಇದು ಭಾಷೆಯ ಅಡೆತಡೆಗಳನ್ನು ಮೀರಿ ನಮಗೆ ಹೆಚ್ಚು ಪರಿಣಾಮಕಾರಿಯಾಗಿ ಸಂವಹನ ನಡೆಸಲು ಸಹಾಯ ಮಾಡುತ್ತದೆ. ಧನ್ಯವಾದಗಳು.